Mangaluru Bengaluru ರಾಷ್ಟ್ರೀಯ ಹೆದ್ದಾರಿ ಬಿಸಿ ರೋಡಿನ ವೃತ್ತದ ಬಳಿ ತಲೆ ಎತ್ತಿಕೊಂಡಿದ್ದ ಬೀದಿ ಬದಿ ವ್ಯಾಪಾರಿಗಳನ್ನ ತೆರವು ಮಾಡುವಂತೆ ಪುರಸಭೆ ನೀಡಿದ ನೋಟಿಸ್ಗೆ ಗೌರವ ನೀಡಿದ ವ್ಯಾಪಾರಿಗಳು ಅಂಗಡಿಗಳನ್ನ ಸ್ವತಃ ತೆರವು ಮಾಡುತ್ತಿರುವ ದೃಶ್ಯಗಳು ಕಂಡುಬಂದಿದೆ. ಸರ್ಕಲ್ ಬಳಿಯಲ್ಲಿ ಕಬ್ಬು ಜ್ಯೂಸ್, ಆಮ್ಲೆಟ್ ಅಂಗಡಿ, ಫಾಸ್ಟ್ ಫುಡ್, ಹಸಿ ಮೀನು ಹಾಗೂ ಮಡಿಕೆ ವ್ಯಾಪಾರಿಗಳ ಸಹಿತ ಅನೇಕ ಬೀದಿ ಬದಿ ಅಂಗಡಿಗಳು ಇಲ್ಲಿ ವ್ಯಾಪಾರದಲ್ಲಿ ತೊಡಗಿದ್ವು. ಆದರೆ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮತ್ತು ಸರ್ಕಲ್ನ ಅಭಿವೃದ್ಧಿ ವೇಳೆ ಇದೇ ಬೀದಿ ಬದಿಯ ಅಂಗಡಿಗಳು ಕಾಮಗಾರಿಗೆ ತೊಡಕಾಗಿ ಪರಿಣಮಿಸಿದೆ ಎಂದು ಸಾಕಷ್ಟು ವಿರೋಧಗಳು ಸಾರ್ವಜನಿಕ ವಲಯದಿಂದ ಕೇಳಿಬಂದಿದೆ. ಅಲ್ಲದೆ ಬೀದಿ ಬದಿ ವ್ಯಾಪಾರಿಗಳಿಂದ ಇತರ ಅಂಗಡಿ ಮಾಲಕರಿಗೆ ನಷ್ಟ ಉಂಟಾಗುತ್ತಿದೆ ಎಂಬ ದೂರುಗಳು ಕೂಡ ಕೇಳಿಬಂದಿದೆ. ಈ ಬಗ್ಗೆ ಪುರಸಭೆಯ ಹಿರಿಯ ಬಿಜೆಪಿ ಸದಸ್ಯರುಗಳು ಅನೇಕ ಬಾರಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯನ್ನ ಮಾಡಿದ್ದಲ್ಲದೆ ಕೊನೆಯ ಎರಡು ಸಭೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳನ್ನ ತೆರವು ಮಾಡುವುದರ ಬಗ್ಗೆ ಗರಂ ಆಗಿದ್ದಾರೆ. ಹಾಗಾಗಿ ಮತ್ತೆ ಅಧಿಕಾರಿಗಳು ಖಡಕ್ ವಾರ್ನಿಂಗ್ ನೀಡಿ ಇಲ್ಲಿನ ಅಂಗಡಿಗಳನ್ನ ತೆರವು ಮಾಡದಿದ್ರೆ ಪುರಸಭೆಯ ವತಿಯಿಂದ ತೆರವು ಮಾಡುವ ಎಚ್ಚರಿಕೆ ನೀಡಿದೆ. ಇದರ ಜೊತೆಗೆ ಸರ್ಕಲ್ನಿಂದ ಮುಂದೆ bengaluru ಹೆದ್ದಾರಿಯ ಸನಿಹ ಇರುವ ಮಸೀದಿ ಮುಂಭಾಗದಲ್ಲಿ ರಸ್ತೆಯಲ್ಲಿ ಹಣ್ಣು ಹಂಪಲು, ಹಲಸಿನ ಹಣ್ಣು ಮತ್ತು ಜ್ಯೂಸು ಮಾರುವುದು ಕೂಡ ಅಪಾಯಕಾರಿ ಎಂದು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಗ್ರಾಹಕರು ವಾಹನಗಳನ್ನ ರಸ್ತೆಯಲ್ಲಿಯೇ ನಿಲ್ಲಿಸಿ ಹಣ್ಣು ಹಂಪಲು ತೆಗೆದುಕೊಳ್ಳಲು ಬರುವುದು ಕಂಡು ಬಂದಿದ್ದು ಅಪಘಾತಗಳಿಗೆ ಕಾರಣವಾಗಬಹುದು ಎಂದು ಹೇಳಲಾಗಿದೆ. ಈ ಹಿಂದೆ ಇದೇ ಜಾಗದಲ್ಲಿ ಹಣ್ಣು ತೆಗೆದುಕೊಂಡು ಹೋಗಲು ವಾಹನ ನಿಲ್ಲಿಸಿ ಬರುವ ವೇಳೆ ಅಪಘಾತ ಸಂಭವಿಸಿ ಸಾವು ನೋವು ಉಂಟಾದ ಘಟನೆಗಳು ನಡೆದಿವೆ. ಹಾಗಾಗಿ ಈ ಬೀದಿ ಬದಿ ವ್ಯಾಪಾರಿಗಳ ತೆರವು ಯಾವಾಗ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡಿದ್ದಾರೆ.
ಯಾವ.